ನಿಮ್ಮೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಜೀವನದಲ್ಲಿ ಸೂರ್ಯನ ಕೆಳಗೆ ಭೂಮಿ ಮೇಲೆ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ಕೂ ದೇವರು ನಮ್ಮ ಜೀವನದಲ್ಲಿ ಕ್ಲುಪ್ತವಾದ ಸಮಯವನ್ನು ಇಟ್ಟಿದ್ದಾರೆ. ಈ ವೀಕ್ಷಕರಿಗೆ, aasare ಟಿವಿಯ ವೀಕ್ಷಕರಿಗೆ ನಾನು ಹೇಳುವುದೇನೆಂದರೆ, ಈ ವರ್ಷದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡಿರುವಂಥ ಕಾರ್ಯವನ್ನು ದೇವರು ಶುಭವಾಗಿ ನಡೆಸಲಿಕ್ಕಿದ್ದಾರೆ. ಒಂದು ವೇಳೆ ನಿಮ್ಮಲ್ಲಿ ದುಃಖ, ಕಣ್ಣೀರು, ಚಿಂತೆ, ಹೋರಾಟಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದ್ದಿರಬಹುದು. ಆದರೆ ಈ ದಿನದಲ್ಲಿ ಯೇಸು ನಿಮ್ಮಲ್ಲಿ ಬರುವವರಾಗಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸುವವರಾಗಿದ್ದಾರೆ. ವಾಕ್ಯ ಹೇಳುತ್ತದೆ ಕೀರ್ತನೆ ಅರವತ್ತೈದು ಹನ್ನೊಂದರಲ್ಲಿ, ಈ ವರ್ಷದಲ್ಲಿ ಹಾದು ಹೋಗುವ ಮಾರ್ಗದೆಲ್ಲ ಸುಭಿಕ್ಷ ಕಿರೀಟ ಉಂಟಾಗುತ್ತದೆ. ದೇವರು ಆತ್ಮಿಕ, ಶಾರೀರಿಕ, ಭೌತಿಕ ಎಲ್ಲ ವಿಷಯದಲ್ಲಿ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಎಲ್ಲ ಕಾರ್ಯದಲ್ಲಿ ಆಶೀರ್ವದಿಸಿ ವರ್ಷದಲ್ಲಿ ಜಯವಾಗಿ, ಸಮಾಧಾನ, ಸಂತೋಷವಾಗಿ ನಡೆಸುವವರಾಗಿರುತ್ತಾರೆ. ಹೊಸ ವರ್ಷ ಶುಭಾಶಯಗಳೊಂದಿಗೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. God bless you.